ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಸುಮಾರು 10,000 ಜನಸಂಖ್ಯೆಯುಳ್ಳಂತಹ ಎಲ್ಲ ಬಡ ರೈತ ಕೂಲಿ ಕಾರ್ಮಿಕರಿರುವಂಥ ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 387 ಜನ ವ್ಯಾಸಂಗ ಮಾಡ್ತಾರೆ. ಎಲ್ಲರೂ ಬಡವರ ಮಕ್ಕಳೇ. ಅದರಂತೆ 1ರಿಂದ 8ನೇ ತರಗತಿಗೆ ಮಾತ್ರ ಅನುಮತಿ ಇದೆ. 8 ಮತ್ತು 9 ಮತ್ತು 10ನೇ ತರಗತಿಗೆ ನಾವು ಪ್ರೌಢಶಾಲೆಯನ್ನು ಉನ್ನತೀಕರಣ ಮಾಡಬೇಕಂತೇಳಿ ಇಲ್ಲಿನ ಸ್ಥಳೀಯ ಯುವ ಮುಖಂಡರು ನಂಗಲಿ ಕಿಶೋರ್ ಮತ್ತಿತರ ಅವರ ಸಮ್ಮುಖದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ಕೊತಾ ಬರ್ತಾನೆ ಇದ್ದೀವಿ. ಆದರೆ ಇಲ್ಲಿನ BEO ಅವರ ಒಂದು ಸಮಸ್ತವಾದ ವರದಿಯನ್ನು ಉಪನಿರ್ದೇಶಕರು ಮತ್ತು ಡಯಟ್ ಜಯಣ್ಣನವರು ಸರ್ಕಾರದ ಮಟ್ಟಕ್ಕೆ ಕಳಿಸಿದ್ರು. ಆ ಸರ್ಕಾರದ ಮಟ್ಟದಲ್ಲಿ ಆ ಕಡತವನ್ನೇ ನಾಪತ್ತೆಯಾಗಿದ್ದರು. ಅದನ್ನು ಸಹ ಅಲ್ಲಿಗೆ ಹೋಗಿ ಕಿಶೋರ್ ಅವರು ಫಾಲೋ ಅಪ್ ಮಾಡಿ ಆ ಕಡತ ಎಲ್ಲಿದೆ ಅಂತೇಳಿ ಹುಡುಕಿ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಚಾಟಿ ಬೀಸಿದ ನಂತರ ನಮಗೆ ಈ ಒಂದು ಸರ್ಕಾರಿ ಶಾಲೆಯನ್ನು ಉಳಿಬೇಕು, ಸುತ್ತಮುತ್ತಲ 5 ಖಾಸಗಿ ಶಾಲೆ ಮತ್ತು ಅನುದಾನಿತ ಶಾಲೆಯಿಂದ ಸರ್ಕಾರ ಬಡ ರೈತ ಮಕ್ಕಳನ್ನು ಉಳಿಸಬೇಕು, ಅವರ ಭವಿಷ್ಯವನ್ನು ರೂಪಿಸಬೇಕಂತೇಳಿ ನಾವು ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಗೆ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಆ ಬಂದ್ಗೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಮಾನ್ಯ ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಸಾರು, ಸತೀಶ್ ಸಾರು ಮತ್ತು ನಂಗಲಿ PSI ಅವರು, ನೀವು ಯಾವುದೇ ಕಾರಣಕ್ಕೂ ಆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದು ಬೇಡ ಮತ್ತು ಕಾಲ್ನಡಿಗೆ ಜಾಥಾನೂ ಬೇಡ, ನಾವೇ ಹಿರಿಯ ಅಧಿಕಾರಿಗಳು ಕರೆಸಿ ಅಂತೇಳಿ ಕರೆಸಿದರೆ, ಕರೆಸುವ ಜೊತೆಗೆ ಅವರ ಕಚೇರಿಯಲ್ಲೇ ಕುಳಿತು ಮಾನ್ಯ ಇದು ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಸರ್ ಅವರು ಅವ್ರಿಗೆ ಕೈ ಮುಗಿದು ಕೇಳಿದ್ದಾರೆ. ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ, ಈ ಒಂದು ಉತ್ತಮವಾದ ಮತ್ತು ಭವಿಷ್ಯವನ್ನು ಸರ್ಕಾರಿ ಶಾಲೆಯನ್ನು ಈ ಹೋರಾಟಕ್ಕೆ ಏನು ಮಾಡ್ತಾರೆ ರೈತ ಸಂಘದವರು, ಅದಕ್ಕೆ ನೀವು ಸ್ಪಂದಿಸಿರಿ, ಈ ಸರ್ಕಾರಿ ಶಾಲೆ 9 ಮತ್ತು 10ನೇ ತರಗತಿಗೆ ಅನುಮತಿ ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಏನು ಉಪನಿರ್ದೇಶಕರಾದ ಕೃಷ್ಣಮೂರ್ತಿಯವರವರು ನನ್ನ ಹಂತದಲ್ಲಿ ಏನೇನಾಗಬೇಕು ಎಲ್ಲ ನಾನು ವರದಿ ಕೊಟ್ಟಿದ್ದೀನಿ, ಸರ್ಕಾರದ ಹಂತದಲ್ಲಿ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸರ್ಕಾರಿ ಶಾಲೆಗೆ 9, 10ನೇ ತರಗತಿಗೆ ಏನಾದರೂ ಸರ್ಕಾರ ಅನುಮತಿ ನೀಡದೇ ಇದ್ದರೆ ಇಲ್ಲಿನ ಎಲ್ಲ ಗ್ರಾಮದ ಸಾವಿರಾರು ಜನರು ನಮ್ಮ ಮಾನ್ಯ ಕಾವೇರಿ ಮೇಡಮ್ ಅವರ ಒಂದು ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಸರ್ಕಾರಿ ಶಾಲೆಯನ್ನು ಉನ್ನತೀಕರಣ ಮಾಡ್ತೇವೆ ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳ ಭವಿಷ್ಯವನ್ನು ರೂಪಿಸಿ ಸರ್ಕಾರಿ ಶಾಲೆಯನ್ನು ಉಳಿಸುವ ಹೋರಾಟಕ್ಕೆ ಇನ್ನಷ್ಟು ಹೋರಾಟಗಳನ್ನು ಮಾಡುವ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಮತ್ತು ಶಿಕ್ಷಣ ಸಚಿವರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರೌಢಶಾಲೆ 9 ಮತ್ತು 10ನೇ ತರಗತಿ ಪ್ರಾರಂಭ ಮಾಡಬೇಕೆಂಬ ಹಠದಲ್ಲಿರುವಂತಹ ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ರೈತ ಸಂಘದ ಹೋರಾಟಕ್ಕೆ ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು, ನಾನು ಸಹ ಸರ್ಕಾರಿ ಶಾಲೆ ಉಳಿವಿಗಾಗಿ ಸದನದಲ್ಲಿ ಧರಣಿ ಕೂತುಕೊಳ್ಳುವ ಮೊದಲು ಪರವಾನಗಿಯನ್ನು ನೀಡಿ ಉನ್ನತೀಕರಣ ಮಾಡಿ ಮತ್ತು 9ನೇ ತರಗತಿಗೆ ಅವಶ್ಯಕತೆ ಇರುವ ಪಠ್ಯಪುಸ್ತಕ ಮತ್ತು ಸಮವಸ್ತ್ರವನ್ನು ವಿತರಣೆ ಮಾಡಬೇಕೆಂದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರಂಗರಾಮಯ್ಯನವರಿಗೆ ಸಹ ಸಹ ಅವರಿಗೆ ಸೂಚನೆ ನೀಡಿದ್ದಾರೆ. ಅದಕ್ಕೆ ರೈತ ಸಂಘದಿಂದ ಮುಳಬಾಗಿಲು ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣರವರಿಗೆ ಈ ಒಂದು ಸರ್ಕಾರಿ ಶಾಲೆ ಉಳಿಸಲು ರೈತ ಸಂಘದ ಜೊತೆ ಕೈ ಜೋಡಿಸಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ.
ಇವತ್ತು ಮುಳಬಾಗಿಲು ತಾಲೂಕಿನ ನಂಗ್ಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಗೆ ಉನ್ನತೀಕರಿಸಬೇಕಂತ ಹೇಳ್ಬಿಟ್ಟು ನಾವು ಸುಮಾರು ಸಲ ನಾವು ಮನವಿ ಪತ್ರಗಳನ್ನು ಮನವಿಯನ್ನು ನೀಡಿದ್ವಿ. 9, 10ನೇ ತರಗತಿ ಇಲ್ಲಿ ಪ್ರಾರಂಭಿಸಬೇಕು ಅಂತ ಹೇಳ್ಬಿಟ್ಟು. ಆದ್ದರಿಂದ ಒಂದು ಸರ್ಕಾರದಿಂದ ಮತ್ತು ನಮ್ಮ ಜಿಲ್ಲಾ ಅಧಿಕಾರಿಗಳಿಂದ ಸ್ಪಂದನೆ ಸರಿಯಾದ ರೀತಿಯಂತ ಸ್ಪಂದನೆ ಬರೆದಿರೋಂಥ ಕಾರಣದಿಂದ ಇವತ್ತು ಹೆದ್ದಾರಿ ಬಂದ್ ಮಾಡ್ಬೇಕು ಅಂದ್ಕೊಂಡ್ವಿ. ಆದರೆ ಅಧಿಕಾರಿಗಳು ಸಹ ಸಮಯಕ್ಕೆ ಸ್ಪಂದಿಸದಿರೋ ಕಾರಣ ನಾವು ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಬಂದಾಗ ನಮ್ಮ ಪೊಲೀಸ್ ಅಧಿಕಾರಿಗಳಾದಂಥ ಸತೀಶ್ ಸರು ಮತ್ತು ಅರ್ಜುನ್ ಸರ್ ಇವರೆಲ್ಲ ಇಟ್ಕೊಂಡ್ಬಿಟ್ಟು, ಬೇಡ, ಇದು ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ವಿಚಾರಗಳಿಗೆ ನೀವು ಇದು ಮಾಡಬೇಡಿ, ಇದು ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದೀರಾ, ಒಂದು ಸಾವಿರಾರು ಜನ ಮಕ್ಕಳಿಗೆ ಅನುಕೂಲವಾಗುವಂಥ ಕೆಲಸಗಳನ್ನ ಮಾಡ್ತಿದ್ದೀರಾ, ದಯವಿಟ್ಟು ನಾವು ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡೋದು ಬೇಡ ಅಂತೇಳಿ ಅವರನ್ನೇ ಡಿಡಿಪಿಐ ಅವ್ರನ್ನ ಮತ್ತು ಡಿಡಿಪಿಐ ಕೃಷ್ಣಮೂರ್ತಿ ಸರ್ ಅವ್ರನ್ನ ಮತ್ತು ಬಿಇಒ ಗಂಗಾರಾಮಯ್ಯ ಸರ್ ಅವ್ರನ್ನ ನಮ್ಮ ಪೊಲೀಸ್ ಠಾಣೆಗೆ, ನಂಗ್ಲಿ ಪೊಲೀಸ್ ಠಾಣೆಗೆ ಕರೆಸಿ ನಮ್ಮ ಸಮಸ್ಯೆಯನ್ನು ಅವ್ರಿಗೆ ಮನದಟ್ಟು ಮಾಡಿ ನಾವು ಮನವಿ ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರು ಸಹ ಇದೊಂದು ಮಾಡಿಕೊಡ್ಬೇಕು, ಇದೊಂದು ಒಳ್ಳೆ ರೀತಿಯಂಥ ಹೋರಾಟ, ಇದಕ್ಕೆ ಸ್ಪಂದಿಸಬೇಕು ಅಂತೇಳಿ ಅವರು ಸಹ ಅವ್ರ ಮೇಲೆ ಒತ್ತಡ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ 9ನೇ ತರಗತಿ ಮತ್ತು 10ನೇ ತರಗತಿ ನಮ್ಮ ನಂಗ್ಲಿ ಶಾಲೆಯಲ್ಲಿ ಪ್ರಾರಂಭಿಸುತ್ತಾರೆ ಅಂತ ಭರವಸೆಯಿಂದ ಇವತ್ತಿನ ಒಂದು ಕಾಲ್ನಡಿಗೆ ಜಾಥಾ ಆಗಿರ್ಬೋದು ಮತ್ತು ಹೆದ್ದಾರಿ ಬಂದ್ ಮಾಡೋದನ್ನು ನಾವು ಇಲ್ಲಿಗೆ ಮುಕ್ತಾಯಗೊಳಿಸಿದ್ದೀವಿ. ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಭರವಸೆಯಿಂದ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವರ ವತಿಯಿಂದ ಸರ್ಕಾರಿ ಪ್ರೌಢಶಾಲೆ ನಂಗ್ಲಿಯಲ್ಲಿ ಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಸಹ ಸರ್ಕಾರಿ ಪ್ರೌಢಶಾಲೆ 9, 10ನೇ ತರಗತಿಗಳು ಇಲ್ಲಿ ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ಈಗಾಗಲೇ ಮಾನ್ಯ ಆಯುಕ್ತರಿಗೆ ಶಿಫಾರಸು ಮಾಡಲಾಗಿದೆ. ಇವತ್ತು ಇವ್ರ ಮನವಿ ಪ್ರಕಾರ ಅಂತಂದರೆ ನಾವು ಮತ್ತೆ ಇನ್ನೊಂದ್ಸತಿ ಫಾಲೋಅಪ್ ಮಾಡಿ ಅಂತ ಹೇಳ್ತಿದ್ದಾರೆ. ನಾನು ಫಾಲೋಅಪ್ ಮಾಡ್ತೀನಿ.